ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಇವತ್ತಿನ ಸಮಾಜದಲ್ಲಿ ಢೋಂಗಿ ಸನ್ಯಾಸಿಗಳು ಬಹಳಷ್ಟು ಜನ ಆಗಿದ್ದಾರೆ. ಹಾಗಂತ ಎಲ್ಲ ಸನ್ಯಾಸಿಗಳು ಹಾಗೇ ಇದ್ದಾರೆ ಅಂತ ನಾನಿಲ್ಲಿ ಹೇಳಲಾರೆ. ಸರಿಯಾಗಿ ದೇವರನ್ನು ಅರ್ಥ ಮಾಡಿಕೊಳ್ಳದಂಥ, ಪ್ರಕೃತಿಯನ್ನು ತಿಳಿಯದಂಥ, ನಮ್ಮ ಇಂದಿನ ಸಮಾಜವನ್ನು ಅರಿಯದಂಥ, ನಿಜವಾದ ಆಧ್ಯಾತ್ಮವನ್ನು ಅರ್ಥ ಮಾಡಿಕೊಳ್ಳದಂಥ ಜನಗಳೇ ನಮ್ಮ ಸುತ್ತಮುತ್ತಿದ್ದಾರೆ. ಗ್ರಂಥಗಳಲ್ಲಿಯೂ ಆಧ್ಯಾತ್ಮ ಎಷ್ಟಿದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, ನೀವು ಎಲ್ಲ ಧರ್ಮದ ಧರ್ಮ ಗ್ರಂಥಗಳನ್ನು ಒಂದು ಪಕ್ಕಕ್ಕಿಡಿ, ನಿಮ್ಮೊಳಗೆ ನೀವು ಇಳಿದು ನೋಡಿ, ಅಲ್ಲಿ ಅದ್ಭುತವಾದ ಪ್ರಪಂಚ ಒಂದಿದೆ. ಆ ಅದ್ಭುತವಾದ ಪ್ರಪಂಚಕ್ಕೆ ನೀವು ಸ್ಪಂದಿಸಿ ಸಾಕು, ನೀವು ಆಧ್ಯಾತ್ಮಿಕರಾಗ್ತೀರಿ ಅನ್ನುವ ಮಾತನ್ನು ಅವರು ಹೇಳ್ತಾರೆ. ಅದು ಆ ಕಾರಣಕ್ಕಾಗಿಯೇ ನಾನಿಲ್ಲಿ ಕೆಲವು ಮಾತುಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲೇಬೇಕಾಗಿದೆ. ಇದನ್ನೇ ಬಸವಣ್ಣವರು ಕೂಡ ಹೇಗೆ ಹೇಳ್ತಾರೆ, ನಿಮ್ಮ ನರಿಯದ ಕಾರಣ ಕೈಯಲ್ಲಿ ಹುಲ್ಲು, ನಿಮ್ಮ ನರಿಯದ ಕಾರಣ ಕೈಯಲ್ಲಿ ಹುಲ್ಲು, ನಿಮಗೆ ಎರಗದ ಕಾರಣ ಕೊರಳಲ್ಲಿ ನೇಣು. ನೇಣು ಅಂತ ಪ್ರಸ್ತಾಪ ಮಾಡ್ತಾರೆ. ನೀರಿಂಗೆ ನೇಣಿಂಗೆ ಹೊರಗಾದಂದು, ಸಮಯಾಚಾರಕ್ಕೆ ಒಳಗಾದಂದು, ಇಂದು ಬರುವ ನೆಂಟರು ಅಂದೇಕೆ ಬಾರರು ಅಂತ ಕೇಳ್ತಾರೆ. ನೇಣು ಅಂದರೆ ಅರ್ಥ ಇಲ್ಲಿ ಅವರು ಜನಿವಾರವನ್ನು ತಿರಸ್ಕರಣೀಯವಾಗಿ ಕಂಡಂಥ ಒಂದು ಐತಿಹಾಸಿಕ ಹೊಳವನ್ನು ಇಲ್ಲಿ ನಾವಿಲ್ಲಿ ಕಾಣ್ತೇವೆ. ಆ ಜನಿವಾರ ಕೇವಲ ವ್ಯಕ್ತಿ ಒಬ್ಬ ವ್ಯಕ್ತಿಯನ್ನು ಮಾತ್ರ ಉನ್ನತೀಕರಿಸಿದರೆ ಬಹಳಷ್ಟು ಜನ ಸಮಾಜದ ಜನಗಳನ್ನು ಅದು ತುಳಿಲಿಕ್ಕೆ ಕಾರಣ ಆಯಿತು. ನಾನು ಹುಟ್ಟುತ್ತೆ ಇಂಥವರ ಹೊಟ್ಟೆಯಲ್ಲಿ ಹುಟ್ಟಿದ್ದೇನೆ, ಇಂಥ ಜನಾಂಗದಲ್ಲಿ ಹುಟ್ಟಿದ್ದೇನೆ ಅನ್ನೋ ಕಾರಣಕ್ಕಾಗಿ ಶ್ರೇಷ್ಠ ಅಂತಕ್ಕಂಥ ಮನೋಭಾವ ಆ ವ್ಯಕ್ತಿಯಲ್ಲಿ ಹೋಯಿತು. ಆ ವ್ಯಕ್ತಿಯಲ್ಲಿ ಹೋದ ಕಾರಣ ಸಮಾಜದಲ್ಲಿ ಸಮಾಜದ ವ್ಯವಸ್ಥೆ ಪಲ್ಲಟಗೊಂಡಿತು. ಇದರಿಂದ ಅಸಮಾನತೆ ಮತ್ತೆ ಮತ್ತೆ ಸೃಷ್ಟಿಯಾಯಿತು. ಆ ಕಾರಣಕ್ಕಾಗಿ ಅವರು ನಿಮ್ಮ ನರಿಯದ ಕಾರಣ ನಿಮಗೆರಗದ ಕಾರಣ ಕೊರಳಲ್ಲಿ ನೇಣು ಅಂತಕ್ಕಂಥ ಪದವನ್ನು ಇಲ್ಲಿ ಬಳಸ್ತಾರೆ. ಹಿಂಡಲೇಕೋ ತೊಳೆಯಲೇಕೋ ಮುಳುಮುಳುಗಿ ಮೂಗ ಹುಡಿಯ ಹಿಡಿಯಲೇಕೋ. ಇವತ್ತಿನ ಆಧ್ಯಾತ್ಮ ಅಂದರೆ ಏನಾಗಿದೆ ಅಂದರೆ ಆತ್ಮದ ಭಾಷೆ ಆಗಿಲ್ಲದು, ತೋರಿಕೆಯ ಭಾಷೆಯಾಗಿದೆ. ಒಳಗೆ ಸ್ವಚ್ಛತೆ ಇಲ್ಲ, ಹೊರಗಡೆ ಶುಚಿತ್ವವನ್ನು ಕಾಪಾಡ್ತಾ ಬರ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೇವೆ. ಒಳಗೆ ತೊಳೆಯಲರಿಯದೆ ಹೊರಗೆ ತೊಳೆದು ಕುಡಿಯುವ ತಿರ್ಪರಯ್ಯ ಅಂತಕ್ಕಂಥ ಮಾತು ಇಲ್ಲಿ ಪ್ರಸ್ತುತ ಅನ್ನಿಸ್ತದೆ. ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ ಎನ್ನುವುದು ಮರೆತು ಹೋಗಿದೆ. ಬರೇ ಬಹಿರಂಗವಾದಂಥ ಪರಿಶುದ್ಧತೆಗೆ ಮಾತ್ರ ನಾವು ಒತ್ತು ಕೊಡ್ತಾ ಇದ್ದೇವೆ. ಇದನ್ನೇ ಬಸವಣ್ಣವರು ಮತ್ತೆ ಮತ್ತೆ ಹೇಳೋದು, ಹಿಂಡಲೇಕೋ ತೊಳೆಯಲೇಕೋ ಮುಳು ಮುಳುಗಿ ಮೂಗ ಹಿಡಿಯಲೇಕೋ, ಇದನ್ನು ನಾವು ಮಾಡ್ತಾ ಇದ್ದೇವೆ. ನೀರನ್ನು ಕಂಡಲ್ಲಿ ಮುಳುಗುವರಯ್ಯ, ಮರವನ್ನು ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ನಂಬಿದವರು ನಿಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮದೇವ. ಒಣಗುವ ಮರವನ್ನು ನಂಬಿದ್ದೇವೆ, ಒಂದಲ್ಲ ಒಂದು ಸಲ ಬತ್ತಕ್ಕಂಥ ನದಿಯನ್ನು ನಂಬಿದ್ದೇವೆ. ಚಿರಸ್ಥಾಯಿಯಾಗಿರ್ತಕ್ಕಂಥ, ಸದಾ ಹಚ್ಚ ಹಸಿರಾಗಿರ್ತಕ್ಕಂಥ, ಸದಾ ಜಲದ ದಾರಿಯನ್ನು ನಮ್ಮೊಳಗಡೆ ಉಗ್ತಕ್ಕಂಥ ನಮ್ಮ ಆತ್ಮಸಾಕ್ಷಿಯನ್ನು ನಾವು ಮರೆತಿದ್ದೇವೆ. ಆತ್ಮಸಾಕ್ಷಿಯನ್ನು ಮರೆತು ದೇವರನ್ನು ಹುಡುಕುತ್ತಾ ಇದ್ದೇವೆ. ಇದು ದುರಂತವೆನ್ನದೇ ವಿಧಿಯಿಲ್ಲವಾಗಿದೆ. ಬಹಳ ಚೆನ್ನಾಗಿ ಹೇಳ್ತಾರೆ ನೋಡಿ ಅವರು. ಕೂಡಲ ಸಂಗನ ಶರಣರಲ್ಲಿ ಡೋಹಾರ ಕಕ್ಕಯ್ಯ ನಾವ ತೊರೆಯಲ್ಲಿ ಮಿಂದ. ಅವತ್ತು ತೊರೆ ಮಿಂದು ಎಳ್ಳಲಿಕ್ಕೂ ಕೂಡ ಒಂದು ಜನಾಂಗಕ್ಕೆ ಜನಾಂಗದಲ್ಲಿ ಹುಟ್ಟಿದವನಿಗೆ ಮಾತ್ರ ಸಾಧ್ಯ ಇತ್ತು. ಆದರೆ ಡೋಹಾರ ಕಕ್ಕಯ್ಯ ಯಾವ ನದಿಯಲ್ಲಿ ಯಾವ ತೊರೆಯಲ್ಲಿ ಮಿಂದು ಎಳ್ಳಿಲ್ಲ. ಆದರೆ ಆತನಂಥ ಆಧ್ಯಾತ್ಮಜೀವಿ, ಆತನ ಆತನಂಥ ಬಹಿ ಅಂತರಂಗ ಸ್ವಚ್ಛತೆ ಇನ್ನಾವರಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನುವ ಮಾತನ್ನು ಇಲ್ಲಿ ಬಸವಣ್ಣವರು ಧ್ವನಿಸ್ತಾರೆ. ಕೂಡಲ ಶರಣರ ಕೂಡಲ ಶ ಸಂಗನ ಶರಣರಲ್ಲಿ ಡೋಹಾರ ಕಕ್ಕೈಲಿ ಯಾವ ತೊರೆಯಲ್ಲಿ ಮಿಂದ ಅನ್ನುವ ಪ್ರಶ್ನೆಯನ್ನು ಮಾಡುವ ಮೂಲಕ ನಮಗೆ ಸತ್ಯವನ್ನು ಮನಗಾಣಿಸಿ ಕೊಡ್ತಾರೆ ಅವರು. ಮತ್ತು ಇನ್ನೊಂದು ಕಡೆ ಹೇಳ್ತಾರೆ ನೋಡಿ, ನಾವು ಪರಿಶುದ್ಧಗೊಳ್ಳಲಿಕ್ಕೆ ಯಾವುದ್ಯಾವುದೋ ನದಿಗೆಲ್ಲಿ ಮುಳುಗಿ ಹೇಳಬೇಕು, ಇನ್ಯಾವುದೋ ಪರ್ವತದಲ್ಲಿ ಹೋಗಿ ತಪಸ್ಸು ಮಾಡ್ಬೇಕಂತಕ್ಕಂಥ ಒಂದು ಭ್ರಮೆಯಲ್ಲಿ ನಾವೆಲ್ಲಿದ್ದೇವೆ. ಭ್ರಮೆಯಲ್ಲಿ ಭ್ರಮೆಯನ್ನು ಕಳಿಸುವಂಥ ಕೆಲಸವನ್ನು ಆ ಶರಣರೇ ಮಾಡ್ತಾರೆ. ಇಲ್ಲಿ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಸುತ್ತಿ ಸುತ್ತಿ ನಿಂದಡಿಲ್ಲ, ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದೊಡಿಲ್ಲ. ಇವತ್ತು ಇದು ನಾಟಕ ಮಾಡ್ತಕ್ಕಂಥ ಜನಗಳು ಅಸಂಖ್ಯಾತರಾಗಿದ್ದಾರೆ. ಸುತ್ತಿ ಸುತ್ತಿ ಬರ್ತಕ್ಕಂಥವ್ರು ಇದ್ದಾರೆ, ಲಕ್ಷ ಗಂಗೆಯಲ್ಲಿ ಮಿಂದು ಹೇಳ್ತಕ್ಕಂಥವ್ರು ನಮ್ಮಲ್ಲಿದ್ದಾರೆ, ತೊಂಬಿಗೆಯನ್ನು ಹಿಡ್ಕೊಂಡು ಹೋಗೋರಿದ್ದಾರೆ, ಆ ಮೊಳಕಾಲ ಮಟ್ಟ ನೀರಾಗಿ ನಿಂತು ಮಣಮಣ ಮಂತ್ರ ಹೇಳೋರು ನಮ್ಮ ಸುತ್ತಮುತ್ತ ಇದ್ದಾರೆ. ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ, ತುತ್ತ ತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದಡಿಲ್ಲ, ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ, ನಿತ್ಯ ನೇಮದಿಂದ ತನುವ ಮುಟ್ಟಿಕೊಂಡಡಿಲ್ಲ. ಎಷ್ಟು ಸ್ಪಷ್ಟ ಇದೆ ಶರಣರ ನಿಲುವು ಅಂದರೆ, ನಿತ್ಯ ನಿತ್ಯ ನಿಯಮಗಳನ್ನು ಮುಡಿಚೆಟ್ಟು ಅನ್ಕಂತ, ಇದು ಮುಟ್ಟಬಾರದು, ನೀವು ದೂರ ಸರಿರಿ, ನಾವು ಮಡಿಯಲ್ಲಿದ್ದೀವಿ ಅಂತಕ್ಕಂಥ ಮನಸ್ಥಿತಿಯ ಜನಗಳಿಗೆ ಹೇಳ್ತಾರೆ. ನಿತ್ಯ ನಿಯಮದಿಂದ ತನುವ ಮುಟ್ಟಿಕೊಂಡಡಿಲ್ಲ, ನಿಚ್ಚಕ್ಕಿನ ಗಮನ ಒಂದೊಂದಿಗೆ ಅತ್ತಲಿತ್ತ ಹರಿವ ಮನವ, ಅತ್ತಲಿತ್ತ ಹರಿವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲೊಡೆ, ಅತ್ತಲಿತ್ತ ಹರಿವ ಮನವ ಚಿತ್ತದಲ್ಲಿ ಹರಿಸಬಲ್ಲೊಡೆ. ಅತ್ತಲಿತ್ತ ಹರಿತಕ್ಕಂಥ ಮನಸ್ಸವನ್ನು ಮನವನ್ನು ಚಿತ್ರದಲ್ಲಿ ನಿಲ್ಲಿಸಬಲ್ಲಡೆ ಬಚ್ಚ ಬರಿಯ ಬೆಳಗು. ಓ, ಅತ್ತಲಿತ್ತ ಹರಿಯುವ ಮನವ ಒಂದು ಕಡೆ ನಿಲ್ಲಿಸ್ತಕ್ಕಂಥ ಮನಸ್ಥಿತಿ ಯಾರಿಗೆ ಒದಗಿ ಬರ್ತದೋ ಅಲ್ಲಿ ಬೆಳಕು ಕಾಣ್ತಲೇ. ಆ ಬೆಳಗು ನಿಜವಾದ ಆಧ್ಯಾತ್ಮ, ಆ ಬೆಳಗಿನಲ್ಲಿ ನಿಜವಾದ ಸತ್ಯ ಇದೆ. ಆ ಅಂತರಂಗದ ಧ್ವನಿ ಇದೆಯಲ್ಲ, ಆ ಧ್ವನಿಯೇ ಆಧ್ಯಾತ್ಮ. ಮನಸ್ಸಿನ ಪರಿವರ್ತನೆಗೆ ಅದು ಕಾರಣ ಆಗ್ತದೆ. ನಾವು ಗಂಗೆಯಲ್ಲಿ ಮುಳುಗಿದ್ರೂ ಇಲ್ಲ, ಸುತ್ತಿ ಸುತ್ತಿ ಯಾವ ದೇವಸ್ಥಾನಗಳಿಗೆ ಹೋದಡಿ ಕೂಡ ಅದಕ್ಕೆ ಸಿಗೋಕ್ಕೆ ಸಾಧ್ಯ ಇಲ್ಲ ಮೋಕ್ಷ ಅಂತ ಅನ್ನೋ ಮಾತನ್ನು ಶರಣರು ನಮ್ಮಲ್ಲಿ ಹೇಳ್ತಾರೆ. ನಮಗೆ ಭಾಳ ಜನ ಇವತ್ತಿಗೂ ಜನ ಇದೆ, ವೇದಾಂತ ಪಂಡಿತರು, ವೀರ ಶಾಸ್ತ್ರದ ವೀರಕೇಸರಿಗಳು, ವೇದಾಂತ ಕೇಸರಿಗಳು ಅಂತ ಕರೀತಾರೆ ಕೆಲವ್ರನ್ನ. ವೇದ, ಶಾಸ್ತ್ರ, ಆಗಮ ಎಲ್ಲವನ್ನು ಅರೆದು ಕುಡಿದಿದ್ದೇವೆ ಅಂತ ಇನ್ನು ಕೆಲವರು ಹೇಳ್ತಾರೆ. ಅವರು ಹೇಳುವ ಮಂತ್ರಗಳಿಗೆ ಬೆಕ್ಕಸ ಬೆರಗಾಗಿ ನೋಡುವಂಥ ಸರದಿ ನಮ್ಮದಾಗಿರ್ತದೆ. ಆ ಕುರಿತು ಇಲ್ಲಿ ಹೇಳ್ತಾರೆ, ವೇದವನೋದಿದಡೇನು, ವೇದವನೋದಿದಡೇನು, ಶಾಸ್ತ್ರವ ಕಲಿತಡೇನು, ಮಾಘವ ಮಿಂದಡೇನು, ಮೂಗ ಹಿಡಿದಡೇನು, ಹಲ್ಲ ಕಿರಿದಡೇನು, ಬಾಯ ಹುಯ್ದು ಹುಯ್ದುಕೊಂಡಡೇನು. ಎಷ್ಟು ಸ್ಪಷ್ಟವಾಗಿ ಚಿತ್ರಣ ನಮ್ಮ ಮುಂದೆ ಕಣ್ಮುಂದೆ ಕೊಡ್ತಾರೆ ಅಂದರೆ ಶರಣರು ಆ ಧ್ಯಾನದಲ್ಲಿ, ವೇದವನ್ನು ಓದಿನ ಗರ್ವದಲ್ಲಿ, ಶಾಸ್ತ್ರವ ಕಲಿದ್ದೇನೋ ಅಂತ ಅಹಂಕಾರದಲ್ಲಿ, ಮಾಘವನ್ನು ಮಿಂದಿದ್ದೇನೋ ಅಂತ ದುರಹಂಕಾರದಲ್ಲಿ ಏನನ್ನ ಸರ್ಕಸ್ ಮಾಡ್ತಾರೆ ಜನಗಳಂತ ಅನ್ನೋದನ್ನು ಇಲ್ಲಿ ಕಣ್ಮುಂದೆ ಕಟ್ಟಿಕೊಡ್ತಾರೆ. ಬಾಯ ಹುಯ್ದುಕೊಂಡಡೇನು, ಹುಟ್ಟುದ ನೊಗೆದಡೇನು, ಹುಟ್ಟದಂಥ ಬಟ್ಟೆ ಕೂಡ ಒಗೆದವರು ಎಷ್ಟೋ ಜನ ಇದ್ದಾರೆ. ಮಟ್ಟಿಯ ನಿಟ್ಟಡೇನು, ಒಂದು ರೀತಿಯ ಮಣ್ಣಿನ ಇದನ್ನು ಗಂಧವನ್ನು ಹಚ್ಚಿಕೊಂಡರೇನು, ಮಂಡೆಯ ಬಿಟ್ಟಡೇನು, ಕೂದಲ ಬಿಟ್ಟರೇನು, ತಿಟ್ಟನೆ ತಿರುಗಿದಡೇನು, ಕಣ್ಣ ಮುಚ್ಚಿದಡೇನು, ಕಣ್ಣು ಮುಚ್ಚಿ ಧ್ಯಾನ ಮಾಡ್ತಕ್ಕಂಥ ಭಕ್ತಗಳು ನಮ್ಮ ನಡುವೆ ಇನ್ನೂ ಹೆಚ್ಚಾಗ್ತಾ ಇದ್ದಾರೆ. ಇದು ದುರಂತದ ಸಂಗತಿ. ಕೈಗಳ ಮುಗಿದಡೇನು, ಬೊಟ್ಟ ನಿಟ್ಟಡೇನು, ಬಯಲಿಂಗೆ ನೆನೆದಡೇನು, ಮುಸುಡ ಹಿಡಿದಡೇನು, ಮುಸುಡ ಹಿಡಿದಡೇನು, ಮೌನದಲ್ಲಿದ್ದಡೇನು, ನಾನೇ ಮಾತೇ ಆಡೋದಿಲ್ಲ, ನಾನು ಮೌನ ಮುನಿ ಅಂತ ಹೇಳ್ತಕ್ಕಂಥವ್ರು ಇವತ್ತು ನಮ್ಮ ನಡುವೆ ಇದ್ದಾರೆ. ನಾನು ನಾಲ್ಕು ದಿನ ಐದು ದಿನ ನನ್ನ ಅಂತರಾವಲೋಕನ ಮಾಡಿಕೊಳ್ಳಿಕ್ಕೆ ತಪಸ್ಸು ಮಾಡ್ತಕ್ಕಂಥ ನಾಟಕೀಯ ಜನಗಳು ನಮ್ಮ ಸುತ್ತಮುತ್ತ ಹೆಚ್ಚಿದ್ದಾರೆ. ಮುಸುಡ ಹಿಡಿದಡೇನು, ಮೌನದಲ್ಲಿದ್ದಡೇನು, ಅವಕ್ಕೆ ಶಿವಗತಿ ಸಿಕ್ಕದು. ಶಿವ ಅಂದರೆ ಮತ್ತೆ ಇನ್ನೇನಲ್ಲ, ಸತ್ಯವನ್ನು ನುಡಿತಕ್ಕಂಥದ್ದು, ಸತ್ಯವನ್ನು ಆಡ್ತಕ್ಕದ್ದು. ಆ ಕಾರಣಕ್ಕಾಗಿ ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ. ಸತ್ಯದ ಮನೆಯಲ್ಲಿ ಶಿವ ನಿರ್ಪನಲ್ಲದೆ ಅಸತ್ಯದ ಮನೆಯಲ್ಲಿ ಶಿವ ನಿರ್ಪನೆ ಅಂತ ಷಣ್ಮುಖ ಶಿವಯೋಗಿಗಳು ಕೂಡ ಹೇಳಿದ್ದು. ಶಿವಗತಿ ಸಿಕ್ಕುವುದು ಶಿವಭಕ್ತನಾಗಿ ಸತ್ಯ ಸದಾಚಾರ ಭಕ್ತಿ ಬಿಡಿದು ನಡೆಯಬಲ್ಲಡೆ ಕೈಲಾಸ ಬಟ್ಟೆ ಬೇರಿಲ್ಲವೆಂದ ಕಲಿದೇವಯ್ಯ. ನೋಡಿ ಎಷ್ಟು ಸ್ಪಷ್ಟವಾಗಿ ಇಲ್ಲಿ ಮಡಿವಾಳ ಮಾಚಿದೇವರು ಹೇಳ್ತಾರೆ ಅಂದರೆ, ಸತ್ಯ ಸತ್ಯದಲ್ಲಿ ನಡೆಯುವವನಿಗೆ, ಸತ್ಯವನ್ನು ನುಡಿಯುವವನಿಗೆ, ಆತನಿಗೆ ಬೇರೆ ಇವೆಲ್ಲ ನಾಟಕೀಯವಾದಂಥ ತೋರಿಕೆಯ ಈ ಭಕ್ತಿ ತೋರಿಸುವ ಅವಶ್ಯಕತೆ ಇಲ್ಲದನ್ನೋ ಇಲ್ಲ ಅನ್ನುವುದನ್ನು ಆ ಮಡಿವಾಳ ಮಾಚಿದೇವರು ಇಲ್ಲಿ ಹೇಳ್ತಾರೆ.
ಮತ್ತೊಂದು ಕಡೆ ಅಕ್ಕಮಹಾದೇವಿ ತಾಯಿ ಹೇಳ್ತಾಳೆ, ವೇದ ಶಾಸ್ತ್ರ ಆಗಮ ಪುರಾಣಗಳೆಲ್ಲವೂ ಬಹುತೇಕ ಇಂಥ ಜನವನ್ನು ಮೆಚ್ಚಿಸುವಲ್ಲ, ಮನ ಮೆಚ್ಚಿಸುವುದಲ್ಲ, ಜನ ಮೆಚ್ಚಿಸ್ತಕ್ಕಂಥ ವೈಭವದ ಇನ್ನೊಬ್ಬರಿಗೆ ತೋರಿಸ್ತಕ್ಕಂಥ ಆಚರಣೆಗಳನ್ನು ಮಾಡಬೇಕಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾಳೆ ಅಕ್ಕಮಹಾದೇವಿ ತಾಯಿ, ವೇದ ಶಾಸ್ತ್ರ ಆಗಮ ಪುರಾಣಗಳೆಲ್ಲವೂ, ವೇದ ಶಾಸ್ತ್ರ ಆಗಮ ಪುರಾಣಗಳೆಲ್ಲವೂ ಕೊಟ್ಟಣವ ಕುಟ್ಟಿದ ನುಚ್ಚು ತೌಡು ಕಾಣಿವೋ. ಅವೆಲ್ಲ ನುಚ್ಚು ತೌಡಿದ್ದಂಗೆ, ಅದರಲ್ಲಿ ಏನು ಒಳಗಡೆ ಗೊಳ್ಳಿವೆ, ಸೊಳ್ಳಿವೆ, ಒಳಗಡೆ ಸತ್ವನೇ ಇಲ್ಲ, ಒಳಗಡೆ ಜೀವಂತಿಕೆನಿಲ್ಲ. ಅವು ತಗೊಂಡು ಏನು ಮಾಡ್ತೀರಿ? ವೇದ ಶಾಸ್ತ್ರ ಆಗಮ ಪುರಾಣಗಳೆಲ್ಲವೂ ಕೊಟ್ಟಣವ ಕುಟ್ಟಿದ ನುಚ್ಚು ತೌಡು ಕಾಣಿರೋ. ಇವ ಕುಟ್ಟಲೇಕೆ ಕುಸುಕಲೇಕೆ ಅತ್ತಲಿತ್ತ ಹರಿವ ಮನವ, ಅತ್ತಲಿತ್ತ ಹರಿವ ಮನದ ಶಿರವನರಿದಡೆ. ಅತ್ ಆ ಕಡೆ ಈ ಕಡೆ ಇರ್ತಲ್ಲ, ಆ ಮನಸ್ಸಿನ ಶಿರವನ್ನು ಕತ್ತರಿಸಬೇಕಂತ ಶಿರವನರಿದಡೆ ಬಚ್ಚ ಬರಿಯ ಬಯಲು ಚನ್ನ ಮಲ್ಲಿಕಾರ್ಜುನ. ಆ ಮನಸ್ಸಿನ ಶಿರವನ್ನು ಕತ್ತರಿಸಿ ಕತ್ತರಿಸ್ತಿರಲ್ಲ, ಅವತ್ತು ಸತ್ಯ ಪ್ರಕಟ ಆಗ್ತದೆ, ಸತ್ಯ ಅವತ್ತು ಗೋಚರ ಆಗ್ತದೆ. ಆ ಸತ್ಯವನ್ನು ನಂಬಿಕೊಂಡವನಿಗೆ ಮಾತ್ರ ಈ ಜಗತ್ತು, ಆಧ್ಯಾತ್ಮ, ಭಕ್ತಿ, ವೈರಾಗ್ಯ, ಬದುಕು ಇತ್ಯಾದಿ ಕಾಣಲಿಕ್ಕೆ ಸಾಧ್ಯ ಇದೆ. ನಾಟಕ ಮಾಡುವ ಜನಗಳಿಗೆ ನಾಟಕೀಯವಾಗಿ ಯಾರನ್ನೋ ಮೆಚ್ಚಿಸ್ಬೇಕಂತ ಮೆಚ್ಚಿಸುವಂಥ ಕಲೆ ಸಿದ್ಧಿಸಿದವನಿಗೆ ಇದು ಕೇವಲ ತೋರಿಕೆಗೆ ಮಾತ್ರ ಆಗ್ತದೆ ಹೊರತು ಇಲ್ಲಿ ಅಂತರಂಗ ಪರಿಶುದ್ಧ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಕಳ್ಳ ಪೊಳ್ಳ ಸನ್ಯಾಸಿಗಳು ಅಥವಾ ಸನ್ಯಾಸಿ ವೇಷಧಾರಿ ಜನಗಳ ಬಗ್ಗೆ ಜನಸಾಮಾನ್ಯ ತುಂಬ ಎಚ್ಚರ ಆಗಬೇಕಾಗಿದೆ. ನಮ್ಮ ಗಮನವನ್ನು ತಮ್ಮೆಡೆಗೆ ಸೆಳೆದರು ಸೆಳೆದುಕೊಳ್ಳಲು ಅಥವಾ ತಮ್ಮ ತಾವು ಮಾಡಿದಂಥ ಕೆಟ್ಟ ಕೆಲಸಗಳನ್ನು ಅದಕ್ಕೆ ಇತಿಶ್ರೀ ಹಾಡಬೇಕು ಅಥವಾ ಅವನ್ನು ಮರೆಮಾಚಬೇಕು ಅನ್ನುವ ಕಾರಣಕ್ಕಾಗಿ ವೇಷವನ್ನು ಹಾಕಿ ಬರ್ತಾರೆ. ಇಂಥ ವೇಷದ ಸನ್ಯಾಸಿಗಳ ಬಗ್ಗೆ ನಾವು ಎಚ್ಚರ ಇರೋದು ತುಂಬ ಅವಶ್ಯ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದುವರೆಗೂ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.